ಖಂಡಿತವಾಗ್ಲೂ ಭೇಟಿ ಆಗಿದೆ ಸರ್. ಭೇಟಿ ಆದೆ, ಮಾತಾಡ್ಸ್ಕೊಂಡು ಬಂದೆ ಸರ್.
ಸರ್, ಹೇಗಿದ್ದಾರೆ ಸರ್ ದರ್ಶನ್ ಸರ್?
ಏನ್ ಹೇಳಿದ್ರು?
ಆರಾಮಾಗಿದ್ದಾರೆ ಸರ್, ಆರಾಮಾಗಿದ್ದಾರೆ.
ಏನಾದರೂ ಮಾತಾಡಿದ್ರಾ?
ಏನ್ ಹೇಳಿದ್ರು?
ಕೆಲವೊಂದು ಇರುತ್ತೆ ಸರ್, ಮಾತಾಡೋಕೆ ಹೇಳ್ಕೊಳಕ್ಕಾಗಲ್ಲ.
ಹ್ಞೂ ಸರ್, ನೆನ್ನೆ ವಕೀಲರು ಹೇಳಿದರು, ಅಭಿಮಾನಿಗಳ ಬಗ್ಗೆ ಆ, ಮಾತಾಡಿದ್ರು.
ಆರಾಮಾಗಿದ್ದಾರೆ. ಹ್ಞೂ,
ಸೊ ಯಾರೋ ದುಡ್ಕಕ್ಕೆ ಹೋಗ್ಬಾರ್ದು.
ಖಂಡಿತವಾಗ್ಲು. ಇನ್ನೂ ಅದೇ ಅದೇ ಇವಾಗ ಏನು ನಾವು dboss ನಾವು ಅಣ್ಣನ ಏನು ಕೂಗ್ತಿದ್ವೋ ಅದೇ ವ್ಯಕ್ತಿತ್ವದ ವ್ಯಕ್ತಿನ ಇನ್ನೂ ನೋಡ್ತಾ ಇದ್ವಿ. ಅವ್ರ ಅಭಿಮಾನಿಗಳು ಯಾರನ್ನೂ ಕುಗ್ಗುವಂಥ ಅವಶ್ಯಕತೆನೇ ಇಲ್ಲ. ಇನ್ನು ಆ ಜೋಶಲ್ಲಿ ಅವ್ರೆ ನಮ್ಮಣ್ಣ. ಆಮೇಲೆ ಒಂದಂತ ಹೇಳೋಕೆ ಇಷ್ಟಪಡ್ತೀನಿ ಸರ್, ನಾನು ಹಲವಾರು ದಿನ ಹೇಳ್ಬೇಕು ಅಂದ್ಕೊಂಡಿದ್ದನ್ನ ಸುಮಾರು ಕಡೆ ಸುಮಾರು ರೀತಿ ನಮ್ದು ಮಾತಾಡ್ತಿಲ್ಲ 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 ಅಂತ ಇದು ಮಾತಾಡೋ ಸನ್ನಿವೇಶ ಅಲ್ಲ. ಆ್ಯಕ್ಚುಲಿ ಬೀಯಿಂಗ್ ಆನ್ ಎಜುಕೇಟೆಡ್, ಇದು ಜುಡಿಷಿಯಲ್ ಕಸ್ಟಡಿ ಇರೋದ್ರಿಂದ ಅದು ಕಾನೂನಿದೆ, ಪೊಲೀಸ್ ಇಲಾಖೆ ಇದೆ, ಅದನ್ನು ಅವರು ಇದು ಮಾಡ್ತಾರೆ.
ಈ ಕಡೆ ನೋಡ್ಕೊಂಡ್ ಮಾತಾಡಿ.
ಸೊ ನಾವು ಮಾತಾಡಿದ್ರೆ ಏನೋ ಸಾಲ್ವ್ ಆಗ್ಬಿಡುತ್ತೆ ಅನ್ನೋದ್ರೆ ಇದಲ್ಲ. ತಪ್ಪಾಗಿರಲಿ ತಪ್ಪಾಗಿಲ್ಲದೆ ಇರಲಿ, ಅದು ಭಗವಂತನೂ ಗೊತ್ತು. ಏನು ಹೇಳ್ತೀನಿ ಅಂದರೆ, ಮಾತಾಡೋ ಸಂದರ್ಭದಲ್ಲಿ ಮಾತಾಡ್ಬೇಕು, ಎಲ್ಲ ಸಂದರ್ಭದಲ್ಲೂ ಮಾತಾಡೋಕ್ಕಾಗಲ್ಲ. ಬಟ್ ಒಂದೊಂದು ಇವತ್ತು ಅಲ್ಲ, ಇವ ಹಿಂದೆನೂ ಆಗಿರ್ಬೋದು, ಮುಂದಕ್ಕೂ ಆಗಿರ್ಬೋದು, ನಾಳೆನೂ ಆಗಿರ್ಬೋದು, ನಾನು ದರ್ಶನ್ ಅಣ್ಣನ ನಮ್ಮ ಅಣ್ಣ ಅಂತ ಹೇಳ್ಕೊಳಕ್ಕೆ ಯಾವತ್ತೂ ಹಿಂಜರಿಯಲ್ಲ, ಹೆದರಿಕೆನೂ ಇಲ್ಲ ನನಗೆ. ಸೊ ನಾನೇನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಎಲ್ಲರೂ ಆರಾಮಾಗಿರಿ. ಆ ಚಾಮುಂಡೇಶ್ವರಿ ತಾಯಿ ಇವ್ರಿಗೆ ಒಳ್ಳೇದು ಮಾಡ್ತಾರೆ ಅಂತ ಕೇಳ್ತೀನಿ.
ಸರ್, ಡಾಲಿ ಧನಂಜಯ ಅವರು ಆ್ಯಸ್ ಎ ತಮ್ಮನಾಗಿ ನಾನು ಹೇಳ್ತೀನಿ, ದರ್ಶನ್ ಅವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ.
ಹ್ಞೂ ಹ್ಞೂ ಹೌದು
ಸೊ ಈಗ ಅದು ನ್ಯಾಯಾಲಯದಲ್ಲಿದೆ, ಕೋರ್ಟು ಏನು ಶಿಕ್ಷೆ ತಗೊಳುತ್ತೆ, ಯಾರೂ ನೋಡಲಿಲ್ಲ ಅಂತ ಸರ್, ಆ ಬಗ್ಗೆ ನೀವೇನು ಹೇಳ್ತೀರಿ? ಯಾಕೆಂದ್ರೆ ಯಾರು
ಸರ್, ಖಂಡಿತ ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ ಸರ್. ತಪ್ಪಾಗಿದ್ರೆ ಯಾರಿಗೇ ಆಗಲಿ ಶಿಕ್ಷೆ ಆಗೇ ಆಗುತ್ತೆ.
ಅಂದ್ರೆ ಸ್ಪೆಸಿಫಿಕ್ ಆಗಿ ಏನಾದ್ರು ಇವಾಗ ನಿಮಗೆ ಇನ್ಸಿಸ್ಟ್ ಮಾಡಿದ್ರ, ಅಂದ್ರೆ ಆ, ಅಭಿಮಾನಿಗಳಿಗೆ ಏನಾದ್ರು ಹೇಳಿ ಅಂತ ಹೇಳಿದಾರ ಅಥವಾ?
ಇಲ್ಲ, ಎಲ್ಲರಿಗೂ ಅದೇ ಆರಾಮಾಗಿರೋಕೆ ಹೇಳಿ, ಎಲ್ಲರಿಗೂ ಆರಾಮಾಗಿರಿ. ನೀವು ಶೂಟಿಂಗ್ ಶುರು ಮಾಡ್ಕೊಳ್ರಿ, ಏನೋ ತಲೆ ಕೆಡ್ಸ್ಕೊಂಬಿಡ್ರಿ ನನ್ನ ಬಗ್ಗೆ. ಆರಾಮಾಗಿ ಸಿನಿಮಾ ನೋಡೋದು, ಸಿನಿಮಾ ಶೂಟಿಂಗ್ ಮಾಡೋದು ಕಲಿ, ಬರಕೋಬೇಡ್ರಿ ಇನ್ಮೇಲೆ ನೀವು, ಹಂಗೆ ಹಂಗೆ ಅಂತ ಇದು ಮಾಡಿ ಕಳ್ಸಿ.
ಸರ್, ತಾವಿಬ್ರು ಕೂಡ ತುಂಬಾ ಕ್ಲೋಸ್ ಇದ್ದವರು, ಜೊತೆಗೆ ಒಟ್ಟಿಗೆ ಆಕ್ಟ್ ಮಾಡಿದವರು ಕೂಡ.
ಹಾಂ,
ಆ, ಈ ಒಂದು ಒಳಗಡೆ ಹೋದ ಸಂದರ್ಭದಲ್ಲಿ ಆ ಒಂದು ಆ, ಆ, ಬಾಂಧವ್ಯ ಏನಿತ್ತು ಅದ್ರ ಬಗ್ಗೆ?
ಬೇಜಾರು ಅಲ್ಲಿ ನಾವು ಅಲ್ಲಿ ನೋಡ್ತೀವಿ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವಲ್ಲ ಸರ್. ಸೊ ಅದೊಂದು ಬೇಜಾರಿತ್ತು, ಬಟ್ ಏನಂತ ಖುಷಿಯಾಗಿದ್ದಾರೆ, ಆರಾಮಾಗಿದ್ದಾರೆ ಅಷ್ಟೇ, ಅದು ಮಾತಾಡೋದು.
ಸರ್, ಸಿನಿಮಾ ಪ್ರಾಜೆಕ್ಟ್ ಬಗ್ಗೆ ಏನಾದರೂ ಮಾತಾಡಿದ್ರಾ?
ಇಲ್ಲ ಸರ್, ಅದನ್ನೆಲ್ಲ ಈ ಟೈಮಲ್ಲಿ ಮಾತಾಡೋ ಅವಶ್ಯಕತೆ. ಸೊ thank you sir, ಅಷ್ಟೇ. Thank you, thank you.
Okay, thank you very much sir.